ಕ್ರಿಸ್ಮಸ್ ಹಬ್ಬವನ್ನು 2024ರ ಅಂತ್ಯಕ್ಕೂ ಮೊದಲು ಆಚರಿಸಲಾಗುತ್ತೆ. ಇದನ್ನು ದೇಶ ಮಾತ್ರವಲ್ಲದೆ ವಿದೇಶಗಳಲ್ಲಿಯೂ ಆಚರಿಸಲಾಗುತ್ತೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಬಾರಿ ಕ್ರಿಸ್ಮಸ್ ತುಂಬ ವಿಶೇಷವಾಗಿದೆ. ಯಾಕಂದರೆ ಈ ದಿನ ಚಂದ್ರನು ರಾಶಿಯನ್ನು ಬದಲಾಯಿಸ್ತಾನೆ. ಜ್ಯೋತಿಷ್ಯದಲ್ಲಿ ಚಂದ್ರನನ್ನು ಮನಸ್ಸು, ತಾಯಿ ಮತ್ತು ಭಾವನೆಗಳಿಗೆ ಜವಾಬ್ದಾರರಾಗಿರುವಂಥ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಇದು ಒಂದು ರಾಶಿಯಲ್ಲಿ 2.25 ದಿನಗಳವರೆಗೆ ಮಾತ್ರ ಇರುತ್ತೆ. ಬುಧವಾರ ಡಿಸೆಂಬರ್ 25ನೇ ತಾರೀಕು 1 ಗಂಟೆ 50 ನಿಮಿಷಕ್ಕೆ ಚಂದ್ರನು ಕನ್ಯಾ ರಾಶಿಯಿಂದ ಹೊರಬಂದು ತುಲಾರಾಶಿಗೆ ಸಾಕ್ತಾನೆ. ಪ್ರೀತಿ, ಕಲೆ, ಸೌಂದರ್ಯ, ಆಕರ್ಷಣೆ ಮತ್ತು ಅದೃಷ್ಟ ಇತ್ಯಾದಿಗಳನ್ನು ನೀಡುವವನು ಶುಕ್ರ. ಶುಕ್ರನನ್ನು ತುಲಾರಾಶಿ ಅಧಿಪತಿ ಅಂತ ಪರಿಗಣಿಸಲಾಗುತ್ತೆ. ತುಲಾರಾಶಿಯಲ್ಲಿ ಚಂದ್ರನ ಸಂಚಾರದಿಂದಾಗಿ ಕ್ರಿಸ್ಮಸ್ ದಿನದಂದು ಯಾವ ರಾಶಿಗಳು ಹೆಚ್ಚಿನ ಪ್ರಯೋಜನವನ್ನು ಪಡೀತಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ಚಂದ್ರನ ಅನುಗ್ರಹದಿಂದ ಮೂರು ರಾಶಿಯವರಿಗೆ ಧನಲಾಭವಾಗುತ್ತೆ. ಹಾಗಾದರೆ ಆ ಮೂರು ರಾಶಿಯವರು ಯಾರು ನೋಡ್ತಾ ಹೋಗೋಣ.
ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಸಿಂಹರಾಶಿ. ಪ್ರಸ್ತುತ ಸಿಂಹರಾಶಿಯಲ್ಲಿ ಚಂದ್ರದೇವ ಇದ್ದಾನೆ. ಇದರಿಂದ ಸಿಂಹರಾಶಿಯವರಿಗೆ ಮಂಗಳಕರವಾಗಿರುತ್ತೆ. ಚಂದ್ರದೇವನ ವಿಶೇಷ ಕೃಪೆಯಿಂದ ಸಿಂಹರಾಶಿಯವರ ಕೆಲಸಗಳು ಪೂರ್ಣಗೊಳ್ತವೆ. ಇತ್ತೀಚೆಗೆ ಉದ್ಯೋಗ ಸೇರಿದಂತಹ ಸಿಂಹರಾಶಿ ಜನರು ಆರ್ಥಿಕ ಲಾಭವನ್ನು ಗಳಿಸುವಂತಹ ಸಾಧ್ಯತೆ ಕೂಡ ಇದೆ. ವಿದ್ಯಾರ್ಥಿಗಳಾಗಿದ್ದರೆ ಸಿಂಹರಾಶಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಅತ್ಯುತ್ತಮವಾದಂತಹ ಯಶಸ್ಸನ್ನು ಗಳಿಸೋದಕ್ಕೆ, ಅಂಕ ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ಹಾಗೆ ನಿಮ್ಮ ಶಿಕ್ಷಕರಿಂದ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಥವಾ ನಿಮ್ಮ ಅಧ್ಯಯನಕ್ಕೆ ಹೆಚ್ಚಿನ ಮೆಚ್ಚುಗೆ ಕೂಡ ಸಿಗತ್ತೆ. ವಿದೇಶದಲ್ಲಿ ಅಭ್ಯಾಸ ಮಾಡೋದಕ್ಕೆ ಅವಕಾಶ ಸಿಗತ್ತೆ. ಆರೋಗ್ಯ ಸಮಸ್ಯೆಗಳಿಂದ ಪರಿಹಾರವನ್ನು ಕೂಡ ಪಡೆದುಕೊಳ್ತೀರಿ. ಇಷ್ಟು ದಿವಸ ನೀವೇನಾದ್ರು ಸಮಸ್ಯೆಗಳಿದ್ದರೆ ಅದು ಕೂಡ ದೂರವಾಗತ್ತೆ. ಯುವಕರು ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಪಡೆಯೋದಕ್ಕೆ ಈ ಸಂದರ್ಭದಲ್ಲಿ ಸಾಧ್ಯವಾಗತ್ತೆ. ಉದ್ಯಮಿಗಳಾಗಿದ್ದರೆ ಸಿಂಹರಾಶಿ ಉದ್ಯಮಿಗಳು ಕೆಲಸ ಸಮಾಜದಲ್ಲಿ ಹೊಸ ಗುರುತನ್ನು ಪಡೆಯುತ್ತೆ. ಅಂದರೆ ನೀವು ಮಾಡುವಂಥ ಕೆಲಸ ಅಥವಾ ನೀವು ಮಾಡುವಂಥ ವ್ಯವಹಾರ ಸಮಾಜದಲ್ಲಿ ಒಂದು ಗುರುತು ಪಡೆಯುವಂಥದ್ದು ಮತ್ತು ನಿಮಗೆ ಸಮಾಜದಲ್ಲಿ ಸ್ಥಾನಮಾನ, ಗೌರವ ಸಿಗುವಂಥದ್ದು. ಇನ್ನು ಕನ್ಯರಾಶಿ. ಕನ್ಯರಾಶಿಯ ಜನರು ಕ್ರಿಸ್ಮಸ್ನಲ್ಲಿ ಚಂದ್ರದೇವರ ವಿಶೇಷ ಆಶೀರ್ವಾದದಿಂದ ವಿಶೇಷ ಪ್ರಯೋಜನಗಳನ್ನು ಪಡೀತಾರೆ.
ಉದ್ಯೋಗದಲ್ಲಿ ಬಡ್ತಿ ಸಿಗುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಾಗಿದ್ದರೆ ಕನ್ಯಾ ರಾಶಿಯ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಹೊಂದೋದಕ್ಕೆ ಹೊಸ ಹೊಸ ಅವಕಾಶಗಳು ಪಡೆದುಕೊಳ್ತಾರೆ. ಹಾಗೆ ವೃತ್ತಿ ಮಾಡ್ತಾ ಇರುವಂಥವ್ರು, ಕೆಲಸ ಮಾಡ್ತಾ ಇರುವಂಥವರಾಗಿದ್ದರೆ ಕನ್ಯಾ ರಾಶಿಯವರು ವೃತ್ತಿಯಲ್ಲಿ ಅಥವಾ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಉದ್ಯಮಿಗಳಾಗಿದ್ದರೆ ದೊಡ್ಡ ಆರ್ಥಿಕ ಲಾಭವನ್ನು ಕೂಡ ಪಡಿಬಹುದು. ಮತ್ತು ಉದ್ದಿಮೆದಾರರ ಬಹುಕಾಲ ಬಾಕಿ ಇರುವಂತಹ ಕೆಲಸಗಳು ಯಾವುದಾದ್ರೂ ಇದ್ದರೆ, ಬಿಸ್ನೆಸ್ ಮ್ಯಾನ್ಗಳಾಗಿದ್ದರೆ ಬಹುಕಾಲ ಬಾಕಿ ಉಳ್ಕೊಂಡಿರುವಂಥ ಕೆಲಸ ಇದ್ದರೆ ಒಂದರ ಹಿಂದೆ ಒಂದರಂತೆ ಈ ಸಂದರ್ಭದಲ್ಲಿ ಪೂರ್ಣಗೊಳ್ತಾ ಹೋಗುತ್ತೆ. ಹೊಸ ವರ್ಷಕ್ಕೂ ಮೊದಲು ಕನ್ಯಾ ರಾಶಿಯ ಜನರು ಉತ್ತಮ ಆರೋಗ್ಯವನ್ನು ಹೊಂದುತ್ತಾರೆ. ಮತ್ತು ಅಂಗಡಿ ಅಥವಾ ಶಾಪ್ ಏನಾದರೂ ಇಟ್ಕೊಂಡವರು, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇರುವಂಥವರು ಹೆಚ್ಚಿನ ಲಾಭವನ್ನು ಕೂಡ ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ತುಲಾರಾಶಿಗೆ ಸಂಚಾರ ಮಾಡ್ತಾ ಇರೋದ್ರಿಂದ ತುಲಾರಾಶಿಯ ಜನರಿಗೂ ಕೂಡ ನೋಡಿ, ಮನಸ್ಸಿಗೆ ಕಾರಣವಾದಂತಹ ಗ್ರಹ ಚಂದ್ರನ ವಿಶೇಷ ಅನುಗ್ರಹದಿಂದ ತುಲಾರಾಶಿಯ ಜನರು ಉತ್ತಮ ಆರೋಗ್ಯವನ್ನು ಪಡೀತಾರೆ. ಯುವಕರಿಗೆ ಯಶಸ್ಸಿನ ಹೊಸ ಬಾಗಿಲು ತೆರೆಯುತ್ತೆ. ಇತ್ತೀಚೆಗೆ ಮದುವೆ ಆದವರು ಕೂಡ ತಮ್ಮ ಸಂಗಾತಿಯೊಂದಿಗೆ ಹೊರಗಡೆ ಪ್ರವಾಸಕ್ಕೆ ಹೋಗುವಂತಹ ಸಾಧ್ಯತೆ ಇದೆ. ಇದಲ್ಲದೆ ಭೌತಿಕ ಸೌಕರ್ಯಗಳು ಕೂಡ ಹೆಚ್ಚಾಗತ್ತೆ. ಇನ್ನು ಉದ್ಯಮಿಗಳ ಜಾತಕದಲ್ಲಿ ಆಸ್ತಿ ಖರೀದಿಸುವಂತಹ ಸಾಧ್ಯತೆ ಇದೆ ತುಲಾರಾಶಿ ಉದ್ಯಮಿಗಳಾಗಿದ್ದರೆ. ಮತ್ತು ಆಸ್ತಿ, ರಿಯಲ್ ಎಸ್ಟೇಟು, ಮಾಧ್ಯಮ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ತುಲಾರಾಶಿಯ ಜನರು ಶೀಘ್ರದಲ್ಲೇ ಅಪಾರವಾದಂತಹ ಸಂಪತ್ತನ್ನು ಕೂಡ ಗಳಿಸಿಕೊಳ್ತಾರೆ. ತುಲಾರಾಶಿಯ ಜನರು ಬದಲಾಗ್ತಾ ಇರುವ ಋತುಗಳಲ್ಲಿ ತಮ್ಮ ಆರೋಗ್ಯವನ್ನು ಕೂಡ ಹೊಂದಿರ್ತಾರೆ. ಅಂದರೆ ಕೆಲವು ಸಣ್ಣ ಸಣ್ಣ ಪುಟ್ಟ ವ್ಯತ್ಯಾಸಗಳ ಆರೋಗ್ಯದಲ್ಲಿ ಆಗಬಹುದು ಋತುಮಾನಕ್ಕೆ ಸಂಬಂಧಪಟ್ಟ ಹಾಗೆ. ಇಲ್ಲಾಂದರೆ ಬೇರೆ ಯಾವುದೇ ಸಮಸ್ಯೆಗಳು, ಗಂಭೀರವಾದ ಸಮಸ್ಯೆಗಳು ಇರೋದಿಲ್ಲ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.